ಒಗಟನ್ನು ಬಿಡಿಸಿ.
ಗ್ರೀನ್ಫೀಲ್ಡ್ ಗ್ರಾಮದಲ್ಲಿ ಇಬ್ಬರು ಸಹೋದರಿಯರು ವಾಸ ಮಾಡ್ತಾ ಇದ್ರು. ಬಹುಶಃ ಸಂತೋಷದ ಕುಟುಂಬ ಯಾವುದು? ಕುಟುಂಬ? ಹಲೋ ಚಿಕ್ಕಮ್ಮ ಗ್ರೇಸ್, ನೀವ್ ಲೇಟಾಗಿ ಬಂದ್ರಿ. ನೀವು ಬೆಳಗ್ಗೆನೇ ಇಲ್ಲಿ ಬರ್ಬೇಕಾಗಿತ್ತು. ಅದು ನಾನು ಪಟ್ಟಣದಿಂದ ಹೊಸದಾಗಿ ಬೇಯಿಸಿದ ಈ ಚಾಕ್ಲೇಟ್ ಕುಕ್ಕೀಸನ್ನ ತಗೊಂಡ್ ಬರ್ಬೇಕು ಅಂತ ನಿನ್ ತಾಯಿ ಬಯಸಿದ್ರು. ನಿನ್ನ ಸಹೋದರಿಯ ತುಂಬಾ ಫೇವ್ರೇಟ್. ಅದ್ಹಾಗಿರ್ಲಿ, ಹ್ಯಾಪಿ ಬರ್ತ್ಡೇ. ನಿನ್ನ ಅವಳಿ ಎಲ್ಲಿ? ನನ್ಗೆ ನನಗೆ ಗೊತ್ತಿಲ್ಲ, ಅವಳ ರೂಮಲ್ಲಿರ್ಬೋದು. ಹಲೋ,
ಹುಟ್ಟುಹಬ್ಬದ ಶುಭಾಶಯ.
ನಿಮ್ಗೆ ಧನ್ಯವಾದಗಳು. ಹೇ ಸ್ಟೆಲ್ಲಾ, ಹ್ಯಾಪಿ ಬರ್ತ್ಡೇ. ನಿನ್ ರೂಮಲ್ಲೇ ಯಾಕೆ ಕೂತಿದ್ಯಾ? ನಾನು ನನ್ನ ಪ್ರಾಜೆಕ್ಟನ್ನ ಪೂರ್ತಿ ಮಾಡ್ಬೇಕಾಗಿತ್ತು, ಮತ್ತೆ ಎಲ್ರೂ ಓ ಸೋ ಪ್ರೀಟಿ ಬೆಲ್ಲಾನ ಮೊದ್ಲು ಮೀಟ್ ಮಾಡ್ಲಿ ಅಂತ. ನೀವಿಬ್ರು ಟ್ವಿನ್ಸ್, ಐಡೆಂಟಿಕಲ್ ಟ್ವಿನ್ಸ್. ಆದ್ರೂ ಕೂಡ ಅವಳಿನ್ನೂ ಸುಂದರವಾಗಿದ್ದಾಳೆ. ಬಹುಶಃ ನೀನು ಒಳ್ಳೆ ಬಟ್ಟೆ ಹಾಕೊಳ್ಳೋದ್ರಿಂದ ಅಥವಾ ನಿನ್ ತಲೆನ ನೀಟಾಗಿ ಬಾಚ್ಕೊಳ್ಳೋದ್ರಿಂದ ಏನಾದ್ರೂ ವ್ಯತ್ಯಾಸ ಆಗ್ಬಹುದು. ಹೇ, ಇವತ್ತು ಅವಳು ಹುಟ್ಟಿದ್ದಬ್ಬ, ಅದಕ್ಕೆ ಅವಳು ದೊಡ್ಡವಳಾಗ್ಲಿ ಅಂತ ನಾನು ಹೇಳಿದ್ದು. ಈಗ ನೀನು ಹೊರಗಡೆ ಬಾ ಡಾರ್ಲಿಂಗ್, ಎಲ್ರೂ ನಿನ್ನನ್ನೇ ಕೇಳ್ತಾ ಇದ್ದಾರೆ. ಮತ್ತೆ ಕುಕ್ಕೀಸ್ ತಗೊಂಡ್ ಬರೋದಕ್ಕೆ ನೀವು ಅಷ್ಟು ದೂರ ಹೋಗಿದ್ದಕ್ಕೆ ಧನ್ಯವಾದ. ದಯವಿಟ್ಟು ಬೇಗ ಬಾ.
ನಿಮ್ಮ ಬಟ್ಟೆಗಳು ತುಂಬಾ ಚೆನ್ನಾಗಿದೆ.
ಇಬ್ರು ಜೋಡಿ ಎಷ್ಟು ದೊಡ್ಡ ಒಬ್ಬರನ್ನೊಬ್ರು ನೋಡಕ್ಕೆ ಆಗಲ್ಲ ಅಲ್ವಾ?
ನಿಮ್ದು ಪರ್ಫೆಕ್ಟ್ ಮ್ಯಾಚ್. ಬ್ಲೂ ಕಲರ್ ಮತ್ತೆ ರೆಡ್ ಕಲರ್ ನನಗೆ ತುಂಬಾ ಇಷ್ಟ.
ತುಂಬಾ ಚೆನ್ನಾಗಿದೆ.
ನೀವು ನೋಡೋದಕ್ಕೂ ತುಂಬಾ ಸುಂದರವಾಗಿದ್ದೀರಾ.
ಕುಕ್ಕೀಸ್ ಅಂತೂ ತುಂಬಾ ಚೆನ್ನಾಗಿದೆ.
ಮಹಿಳೆಯರೇ ಮತ್ತು ಮಹನೀಯರೇ, the grand birthday cake ಇಲ್ಲಿದೆ.
ತುಂಬಾ ಚೆನ್ನಾಗಿದೆ.
ಎಷ್ಟು ದೊಡ್ಡ ಕೇಕ್ ತರಿಸಿದ್ದಾರೆ.
ಹ್ಮ್ ಕುಕ್ಕೀಸ್ ಅಂತೂ ತುಂಬಾ ಚೆನ್ನಾಗಿದೆ ಅಲ್ವಾ?
ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಎಷ್ಟು ಭಾರಿ ಖರ್ಚನ್ನ ಮಾಡಿ ಯಾಕೆ ಕೇಕ್ ಆಗಿತ್ತು.
ತುಂಬಾ ಸುಂದರವಾಗಿದೆ.
ಹೌದು, ಹುಟ್ಟಿದ್ದಬ್ಬ ಅಲ್ವಾ ಅವಳ್ದು, ಅದಕ್ಕೆ. ಅಂದ್ರೆ ಇಬ್ರಲ್ಲಿ ಒಬ್ಳು ಅಂತ ಹೇಳ್ತಾ ಇದೀನಿ ಅಷ್ಟೇ. ಬೆಲ್ಲ.
ತುಂಬಾ ಚೆನ್ನಾಗಿ ಮಾಡಿದ್ಯಾ ಬೆಲ್ಲ.
ದೇವ್ರೇ, ನಿಜವಾಗ್ಲೂ ಅವಳು ಟ್ಯಾಲೆಂಟೆಡ್. ನಿಜವಾಗ್ಲೂ ಈ ಕೇಕನ್ನ ಕಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗತ್ತೆ, ಆದ್ರೆ ನೀವಿಬ್ರು ಈಗ ಕಟ್ ಮಾಡ್ಲೇಬೇಕು.
Happy birthday to you, happy birthday to you.
Happy birthday happy birthday ಹೇಯ್, ಏನಾಯ್ತು ನಿನ್ಗೆ? ಯಾವಾಗ್ಲೂ ಎಲ್ರೂ ಅವಳನ್ನೇ ಹೊಗಳ್ತಾರೆ. ಅವಳು ಸುಂದರವಾಗಿದ್ದಾಳೆ, ಅವಳು ತುಂಬಾ ಟ್ಯಾಲೆಂಟೆಡ್ ಮತ್ತವಳು ತುಂಬಾ ಸೆನ್ಸಿಬಲ್. ನಾನು ಅವಳ ಥರ ಡ್ರೆಸ್ ಹಾಕಲ್ಲ, ಜನಗಳ ಜೊತೆ ಮಾತಾಡಲ್ಲ ಅನ್ನೋ ಕಾರಣಕ್ಕೆ. ಆದ್ರೆ ನನಗೆ ಬುಕ್ಸ್ ಅಂದ್ರೆ ತುಂಬಾ ಇಷ್ಟ. ನಾನ್ ಚಿಕ್ಕವಳಾಗಿದ್ದಾಗ ಯಾವಾಗ್ಲೂ ನಿನ್ ತಾಯಿ ಬಗ್ಗೆ ಮಾತಾಡ್ತಿದ್ರು. ಅವಳು ನನಗ್ ಚಿಕ್ಕವಳಾಗಿದ್ರು ಕೂಡ ಅವಳು ತುಂಬಾ ಸೆನ್ಸಿಬಲ್, ಬುದ್ಧಿವಂತೆ, ಎಲ್ರ ಜೊತೆ ಚೆನ್ನಾಗ್ ಮಾತಾಡ್ತಿದ್ಲು. ಮತ್ತೆ ನಾನು ಒಂದು ದಿನ, ಅವತ್ತು ಅಪ್ಪನ್ ಬರ್ಡೇ ಆಗಿತ್ತು. ಮತ್ತೆ ನಾನು ಮೂರ್ ರಾತ್ರಿ ಕೂತು ಒಂದು ಸುಂದರವಾದ ಕೋಟನ್ನ ತಯಾರ್ ಮಾಡಿದ್ದೆ. ನಾನದನ್ನ ಅವರು ಕೊಡೋದಕ್ಕೆ ಅಂತ ಹೋದಾಗ ನಿನ್ನ ತಾಯಿ ಆಗ್ಲೇ ಅಲ್ಲಿದ್ರು.
ಬಂಗಾರ, ಈ ಕೋಟ್ ತುಂಬಾನೇ ಚೆನ್ನಾಗಿದೆ. ಬಹುಶಃ ಇದು ತುಂಬಾ ದುಬಾರಿಯಾಗಿರೋದು ಅನ್ಸುತ್ತೆ.
ಅಪ್ಪ, ಪಾಕೆಟ್ ಮನಿನಲ್ಲೇ ಸ್ವಲ್ಪ ಉಳಿಸ್ಕೊಂಡಿದ್ದೆ ಅಷ್ಟೇ. ನಿಮಗಿಷ್ಟ ಆದ್ರೆ ಅದು ನನಗೆ ಖುಷಿಯಾಗತ್ತೆ. ಇಡೀ ರಾತ್ರಿ ನಾನು ಅತ್ತಿದ್ದೆ. ಹಾ, ಯಾವಾಗ್ಲೂ ಅಕ್ಕ ತಂಗಿರ್ ಮಧ್ಯೆ ಇದು ಇದ್ದೇ ಇರತ್ತೆ ಅಂತ ಕಾಣತ್ತೆ. ಇಬ್ರಲ್ಲಿ ಒಬ್ರು ಯಾವಾಗ್ಲೂ ಅಚ್ಚುಮೆಚ್ಚಾಗೇ ಇರ್ತಾರೆ. ಹೋಗ್ಲಿ ಬಿಡು. ನನ್ ಪ್ರಕಾರ. ಹೇ, ನಿನ್ನೆ ನಿನ್ಗೆ ಕೇಕ್ ಇಷ್ಟ ಆಯ್ತಾ ಇಲ್ವಾ ಅಂತ ಹೇಳಲೇ ಇಲ್ಲ. ನಿನ್ನೆ ಎಲ್ರೂ ನಿನಗ್ ಕೊಟ್ಟಂತ ಕಾಂಪ್ಲಿಮೆಂಟ್ಸು ಸಾಕಾಗ್ಲಿಲ್ಲ ಅಂತ ಕಾಣತ್ತೆ. ಅದು ತುಂಬಾ ಚೆನ್ನಾಗಿತ್ತು. ಅದನ್ ಮಾಡೋದಕ್ಕೆ ನಾನು ಇಡೀ ದಿನ ಕಳ್ದಿದ್ದೆ. ಮತ್ತೆ ನಾಳಿನ ಟೆಸ್ಟಿಗೆ ನಾನು ಓದೂ ಇಲ್ಲ ಗೊತ್ತಾ? ಇದಕ್ಕೆ ನೀನ್ ನನಗೆ ಸಹಾಯ ಮಾಡ್ಬೋದಾ ಪ್ಲೀಸ್? ಎಷ್ಟೋ ವಿಚಾರಗಳು ನನಗೆ ಅರ್ಥನೇ ಆಗೋದಿಲ್ಲ. Please please. ಸರಿ, ಎರಡು ಗಂಟೆ ಅದಾದ್ಮೇಲೆ ನನ್ನ ಪ್ರಾಜೆಕ್ಟ್ನ ನಾನು ಪೂರ್ತಿ ಮಾಡಬೇಕು. Thank you. ಬೆಲ್ಲಾಗೆ ಎರಡು ಗಂಟೆಗಳಿಗಿಂತ ಹೆಚ್ಚು ಸಮಯ ಬೇಕಾಗಿತ್ತು. ಆದ್ರೆ ನಂತರ ಇಬ್ರು ಸಹೋದರಿಯರು ಪರೀಕ್ಷೆಯನ್ನ ತಗೊಂಡ್ರು. ಮತ್ತೆ ರಿಸಲ್ಟ್ ಹೊರಗ್ ಬಂತು. ನಾನು ಏ ತಗೊಂಡಿದ್ದೀನಿ ಅಂತಂದ್ರೆ ನನ್ಗೆ ನಂಬೋಕೆ ಆಗ್ತಿಲ್ಲ.
ನೀನು ನಿನ್ ಬಗ್ಗೆ ಹಾಗೆ ಕೀಳಾಗಿ ನೋಡ್ಕೋಬೇಡ.
ಇಲ್ಲ, ಸ್ಟೆಲ್ಲಾ ಜೀನಿಯಸ್ ಅಲ್ಲ ಅಂತ ನಾನು ಅಂಡರ್ ಎಸ್ಟಿಮೇಟ್ ಮಾಡ್ದೆ. ನಿನಗ್ ಗೊತ್ತಾ, ಗಂಟೆಗಳ ಕಾಲ ನನ್ ಜೊತೆ ಸ್ಪೆಂಡ್ ಮಾಡಿದ್ಲು ಇದನ್ನ ಕಲ್ಸೋದಿಕ್ಕೆ. ಅವಳು ಅದ್ಭುತ. ಸಾರಿ, ಆದ್ರೆ ಅವಳು ಸ್ವಲ್ಪ ಸ್ಟಿಫ್ ಅನ್ಸಿಲ್ಲ? ಖಂಡಿತ ಇಲ್ಲ. ಅವಳಿಗೆ ಓದೋದು ಬರೆಯೋದು ಅಂದ್ರೆ ಸ್ವಲ್ಪ ಜಾಸ್ತಿ ಇಷ್ಟ ಅಷ್ಟೇ. ಆದ್ರೆ ಒಂದ್ ಮಾತು ಹೇಳ್ತೀನಿ, ಅವಳ ಸಹಾಯ ಇಲ್ದೆ ನಾನಿಷ್ಟು ಸ್ಕೋರ್ ಮಾಡಕ್ಕಾಗ್ತಿರ್ಲಿಲ್ಲ. ಏನ್ ಹೇಳ್ತಿದ್ಯಾ? ಅವಳು ಯಾವಾಗ್ಲೂ ನಿನ್ ಜೊತೆ ತುಂಬಾ ರೂಢಾಗ್ ಬಿಹೇವ್ ಮಾಡ್ತಾಳೆ. ಆದ್ರೆ ನೀನ್ ಮಾತ್ರ ಅವಳನ್ನ ಬಿಟ್ಕೊಡೋದಿಲ್ಲ. ಅವಳನ್ನ ಯಾವಾಗ್ಲೂ ಹೊಗಳ್ತಾನೆ ಇರ್ತೀಯ. ನಾನ್ ನನ್ ರಿಸಲ್ಟನ್ನ ಅವಳಗ್ ತೋರಿಸ್ಬೇಕು. ಅವಳಿಗೆ ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ.
ಹೇಯ್, ಸ್ಟೆಲ್ಲಾನ ನೀನ್ ಎಲ್ಲಾದ್ರೂ ನೋಡಿದ್ಯಾ?
ಅವಳು ಒಂದು ನಿಮಿಷದ ಹಿಂದೆ ಇಲ್ಲೇ ಇದ್ದಳಲ್ಲ, ಅಲ್ಲಿದ್ದಾಳೆ.
ಸ್ಟೆಲ್ಲಾ, ಸ್ಟೆಲ್ಲಾ, ಇಲ್ ಕೇಳು, ಇಲ್ ನೋಡು. I am sorry, ನಾನು ಈಗ್ಲೇ ಲೈಬ್ರರಿಗೆ ಹೋಗ್ಬೇಕು. ನಿನಗೆ ಆಮೇಲೆ ಸಿಗ್ತೀನಿ. ಅಮ್ಮ, ಸ್ಟೆಲ್ಲಾ ಏನ್ ಮಾಡಿದ್ಲು ನೋಡಿ. ಕಂಪ್ಲೇಂಟ್ ಹೇಳಕ್ ಬಂದ್ಬಿಟ್ಲು ಈಗ. ಏನು? ಮ್ಯಾಥ್ಸಲ್ಲಿ ಎ ತಗೊಳ್ಳೋ ಹಾಗ್ ಮಾಡಿದ್ಲು. ನನ್ಗಿದು ಅರ್ಥನೇ ಆಗ್ತಾ ಇರ್ಲಿಲ್ಲ, ಆದ್ರೆ ಅರ್ಥ ಮಾಡ್ಸಿದ್ದು ಅವಳೇ. ಇದಕ್ಕಿಂತ ಕಡಿಮೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನಿಜವಾಗ್ಲೂ ಅವಳೆಷ್ಟು ಸ್ಮಾರ್ಟು ಮತ್ತೆ ಎಷ್ಟು ಸ್ವೀಟ್ ಅನ್ನೋದನ್ನ ಜನಗಳಿಗೆ ಅರ್ಥ ಆಗೋ ಹಾಗ್ ಮಾಡ್ಬೇಕು, ಗೊತ್ತಾಯ್ತಾ? ಸಾಕ್ ನಿಲ್ಲಿಸ್ತೀರಾ? ನಾನು ಬುದ್ಧಿವಂತೆ, ನನ್ಗೆ ದಯೆ ಇದೆ ಅಂತ ನಿಮ್ಗನ್ನಿಸತ್ತಾ? ಖಂಡಿತ್ವಾಗ್ಲೂ ಇದೆ. ಆದ್ರೆ ನೀವ್ ಯಾವಾಗ್ಲೂ ನಾನ್ ಜಾಸ್ತಿ ಸೆನ್ಸಿಬಲ್ ಆಗಿರ್ಬೇಕು ಅಂತ ಆಸೆ ಪಡ್ತೀರಲ್ಲ. ಹೌದು, ನೀನೆಷ್ಟು ಅದ್ಭುತ ಅನ್ನೋದ್ರ ಬಗ್ಗೆ ಸೆನ್ಸಿಬಲ್ ಆಗಿರ್ಬೇಕು. ಜನಗಳಿಗದು ಗೊತ್ತಾಗ್ಬೇಕು. ಜನಗಳ ಜೊತೆ ಬೆರಿದೇ ಇರೋದು ಪರ್ವಾಗಿಲ್ಲ, ಆದ್ರೆ ಸುತ್ತಮುತ್ತ ಜನಗಳ ಜೊತೆ ದ್ವೇಷ ಕಟ್ಕೋಬಾರ್ದು. ಪಾರ್ಟಿ ಸಮಯದಲ್ಲೂ ಕೂಡ. ಅದು ಕೂಡ ನಿನ್ನ ಹುಟ್ಟಿದ್ದಬ್ಬದ ಪಾರ್ಟಿ. ಅದು ನಿನಗೆ ಸ್ವಲ್ಪ ಓವರ್ ಅನ್ನಿಸ್ಲಿಲ್ಲ? ಹೇಳು ನೋಡೋಣ. ನಿನ್ ಬಗ್ಗೆ ನಾವ್ ಕಾಳಜಿ ತೋರ್ಸಲ್ಲ ಅಂತ ಯಾಕ್ ಅನ್ಕೋತ್ಯಾ? ಅದು ನನಗ್ ಗೊತ್ತಿಲ್ಲ, ಆದ್ರೆ ನನಗಿಂತ ನೀನೇ ಪ್ರಿಟಿಯಾಗಿದ್ಯಲ್ವಾ? ಸ್ಟೆಲ್ಲಾ, ನಾವಿಬ್ರು ಟ್ವಿನ್ಸ್, ಐಡೆಂಟಿಕಲ್ ಟ್ವಿನ್ಸ್. ಅದು ಅದ್ ಯಾವಾಗ್ಲೂ ನಿನ್ನ ಬಗ್ಗೆ, ನಿನ್ನ ಕೇಕ್ ಮತ್ತೆ ನಿನ್ನ ವಸ್ತುಗಳು. ನಿನ್ನ ಫೇವ್ರೆಟ್ ಕುಕ್ಕೀಸ್ಗೋಸ್ಕರ ನಿನ್ನ ಚಿಕ್ಕಮ್ಮನಿಗೆ ಅವ್ರೂರಿಂದ ತರೋದಕ್ಕೆ ಹೇಳ್ದೆ. ಅದು ನಿನಗೋಸ್ಕರ. ನಿನಗ್ ಬೇಕಿಂಗ್ ಇಷ್ಟ ಇಲ್ಲ, ಆದ್ರೆ ನಿನಗ್ ಕುಕ್ಕೀಸ್ ಇಷ್ಟ. ನಿನಗಿಷ್ಟ ಆಗಿರೋ ಫ್ಲೇವರ್ನೇ ನಾನ್ ಮಾಡಿದ್ದು. ಅದು ಖಂಡಿತ್ವಾಗ್ಲೂ ನಾನ್ಯಾಕದನ್ನ ನೋಟಿಸ್ ಮಾಡ್ಲಿಲ್ಲ? ನಿಜ್ವಾಗ್ಲೂ. ಇದೆಲ್ಲ ನಿನ್ ತಲೆಗೆ ಎಲ್ಲಿಂದ ಬರ್ತಿದೆ? ನಾನು ಇಡೀ ರಾತ್ರಿ ಅತ್ತಿದ್ದೆ. ಹಾ, ಸಿಬ್ಲಿಂಗ್ಸ್ ಮಧ್ಯೆ ಇದ್ ಯಾವಾಗ್ಲೂ ಇದ್ದೇ ಇರತ್ತೆ. ಇಬ್ರಲ್ಲಿ ಒಬ್ರು ಯಾವಾಗ್ಲೂ ಅಚ್ಚುಮೆಚ್ಚಾಗೇ ಇರ್ತಾರೆ. ಪರ್ವಾಗಿಲ್ಲ ಬಿಡು, ಚಿಂತೆ ಮಾಡ್ಬೇಡ. ಅಮ್ಮ, ತಾತ ಗ್ರೇಸ್ ಅವ್ರ ಹುಟ್ಟುಹಬ್ಬದ ದಿನದಂದು ನೀನ್ ಅವ್ರಿಗೊಂದು ಕೋಟ್ ತಂದ್ಕೊಟ್ಟಿದ್ದೆ, ಆದ್ರೆ ದೊಡ್ಡಮ್ಮ ಅವರೇ ರೆಡಿ ಮಾಡಿದ್ರು. ಯಾವಾಗ? ಅದು ವರ್ಷಗಳ ಹಿಂದೆ. ಮತ್ತೆ ಯಾವ ಕೋಟ್? ಅವಳು ಯಾವ ಕೋಟನ್ನು ಮಾಡೇ ಇರ್ಲಿಲ್ವಲ್ಲ. ಸ್ಟೆಲ್ಲಾ ತನ್ನ ತಾಯಿಗೆ ಎಲ್ಲಾ ಕತೆಯನ್ನ ಹೇಳ್ತಾಳೆ. ಅವಳು ದೊಡ್ಡಮ್ಮ ಅವಳಿಗೆ ಹೇಳ್ದಂತ ಕತೆಯನ್ನ. ಅವಳು ಕೋಟ್ ಮಾಡಿದ್ಲಾ? ಈ ವಿಚಾರ ನನಗ್ ಗೊತ್ತೇ ಇಲ್ಲ. ನಾನ್ ಕಾಲೇಜಿಂದ ವಾಪಸ್ ಮನೆಗ್ ಬರುವಾಗ ಅಪ್ಪನ್ಗೋಸ್ಕರ ಒಂದು ಕೋಟನ್ನ ಕೊಂಡ್ಕೊಂಡ್ ಬಂದಿದ್ದೆ. ಒಂದು ದಿನ, ಅವತ್ತು ಅಪ್ಪನ್ ಹುಟ್ಟುದಬ್ಬ, ಮತ್ತೆ ನಾನು ಮೂರ್ ರಾತ್ರಿ ಕೂತು ಅಪ್ಪನ್ಗೋಸ್ಕರ ಒಂದು ಕೋಟನ್ನ ರೆಡಿ ಮಾಡಿದ್ದೆ. ನಾನದನ್ನ ಅವ್ರಿಗೆ ಕೊಡೋದಕ್ಕೆ ಅಂತ ಹೋದಾಗ ನಿನ್ನ ತಾಯಿ ಆಗ್ಲೇ ಅಪ್ಪನ್ ಮುಂದೆ ನಿಂತಿದ್ಲು. ಖಂಡಿತ್ವಾಗ್ಲೂ ಮೂರ್ ರಾತ್ರಿ ನಿದ್ದೆಗೆಟ್ಟು ಮಾಡಿದ್ಲು ಅದನ್ನ. ಅದು ಕೂಡ ಸೀಕ್ರೆಟ್ ಆಗೇ. ಹೇಳ್ಬೇಕು ಅಂದ್ರೆ ನನ್ಗೀಗ್ಲೂ ನೆನ್ಪಿದೆ, ಆ ಕೋಟನ್ನ ನಾನು ಅಪ್ಪಂಗ್ ಕೊಟ್ಮೇಲೆ ಆ ರಾತ್ರಿ.
ಬಂಗಾರ, ಈ ಕೋಟ್ ಎಷ್ಟು ಚೆನ್ನಾಗಿದೆ. ಬಹುಶಃ ಇದು ದುಬಾರಿಯಾಗಿರ್ಬೋದಾ?
ಅಪ್ಪ, ಪಾಕೆಟ್ ಮನೇಲಿ ನಾನು ಸ್ವಲ್ಪ ಉಳ್ಸಿದ್ದೆ ಅಷ್ಟೇ. ನಿಮಗಿಷ್ಟ ಆದ್ರೆ ನನಗದೇ ಖುಷಿ.
ನಿನಗೆ ಗೊತ್ತಲ್ವಾ, ನಿನ್ ತಂಗಿ ತುಂಬಾ ಚೆನ್ನಾಗಿ ಹೊಲಿತಾಳೆ ಅಂತ. ಅವಳು ನನ್ಗೊಂದು ಕೋಟ್ನ ಹೊಲ್ಕೊಟ್ರೆ ಚೆನ್ನಾಗಿ.
ನಾನು ಅವಳನ್ನ ಕೇಳ್ತೀನಿ.
ಅವಳಿಗೆ ಕಷ್ಟ ಕೊಡ್ಬೇಡ, ಅವಳು ಮಾಡ್ತಾಳೆ ಅಂತ ನಂಗೆ ಗೊತ್ತು.
ದೊಡ್ಡಮ್ಮನ್ಗೆ ಇದು ಗೊತ್ತಾಗ್ಬೇಕು. ಅದ್ ಹೇಗೆ ಅಂತ ನನಗ್ ಗೊತ್ತು. ಸ್ಟೆಲ್ಲಾ, ನೀನ್ ಸಹಾಯ ಮಾಡ್ತೀಯಾ? ಖಂಡಿತ ನಾನ್ ಮಾಡ್ತೀನಿ.
ನನಗೆ ಇದ್ರ ಬಗ್ಗೆ ಗೊತ್ತಿಲ್ವಲ್ಲ,
ಆದ್ರೆ ನಾವ್ ಹೇಳ್ದಾಗ ಮಾಡಿ ಪ್ಲೀಸ್.
ನನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ನನ್ನನ್ ನಂಬಿ, ನೀವೇನ್ ಹೇಳ್ಬೇಕು ಅನ್ನೋದು ನನಗ್ ಗೊತ್ತಿದೆ. ನಾನ್ ಸಹಾಯ ಮಾಡ್ತೀನಿ. ಮತ್ತೆ ಗ್ರೇಸ್, ಈ ಪಾಯ್ ಹ್ಮ್ ತುಂಬಾ ರುಚಿಯಾಗಿದೆ. ನಾನ್ ಇಷ್ಟೊಂದನ್ನ ಯಾವಾಗ ತಿಂದೆ ಅನ್ನೋದೇ ನನಗ್ ನೆನ್ಪಿಲ್ಲ. ಓ, thank you. ತಾತ ತನ್ನ ಹೆಣ್ಮಕ್ಳಿಗೆ ಏನೋ ಹೇಳ್ಬೇಕು ಅಂತಿದ್ದಾರೆ.
ಸರಿ, ನಿಮಗೆ ಗೊತ್ತಲ್ವಾ ನನಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ ಅಂತ. ಯಾವುದ್ರ ಬಗ್ಗೆ ಅಂದರೆ ಫೀಲಿಂಗ್ಸ್ ಬಗ್ಗೆ, ಮತ್ತದ್ರ ಬಗ್ಗೆನೆ. ಈಗ ಸ್ವಲ್ಪ ನಂಗೆ ಅರ್ಥ ಆಗ್ತಿದೆ, ನೀವು ನಂತರನೇ ನಿಮ್ಗೇನು ಅನ್ನಿಸ್ತಿದೆ ಅಂತ ಹೇಳ್ಕೊಳ್ಳೋಕೆ ಒದ್ದಾಡ್ತೀರಾ.
ಅಪ್ಪ,
ಗ್ರೇಸ್, ನಾನು ಏನು ಹೇಳೋಕೆ ಹೋಗ್ತಿದ್ದೀನಿ ಅಂದರೆ, ನಿನ್ನ ತಂಗಿ ನನಗೆ ತುಂಬ ಸುಲಭ ಅನ್ನಿಸ್ತಾಳೆ, ಯಾಕಂದರೆ ಅವಳು ತುಂಬ ಚಾಟ್ರಿ ಆ್ಯಂಡ್ ಲೈವ್ಲಿ. ಆದರೆ ನೀನು ನೀನು ಸೆನ್ಸಿಟಿವ್ ಮತ್ತು ಲವಿಂಗ್ ಅಂಡ್ ಸೈಲೆಂಟ್. ಅಂದರೆ ನಂತರನೇ ನಾನು ನಿನ್ನ ಬಳಿ ಯಾವತ್ತೂ ಕೋಟನ್ನ ಹೊಲ್ಕೊಡು ಅಂತ ಕೇಳೋದಿಲ್ಲ, ಮತ್ತೆ ನೀನು ನನ್ನ ಬಳಿ ಬಂದು ಹೇಳ್ಬಾರ್ದು ನಾನು ಆಲ್ರೆಡಿ ಒಂದು ಕೋಟ್ನ ಹೊಲ್ದು ಬಿಟ್ಟಿದ್ದೀನಿ ಅಂತ.
ನಾನೆಲ್ಲ ಹೇಳ್ಬಿಟ್ಟೆ, ಸಾರಿ. ನಿಜವಾಗ್ಲೂ ನನಗ್ ಗೊತ್ತಿರ್ಲಿಲ್ಲ ಗ್ರೇಸ್, ನೀನದನ್ನ ಸೀಕ್ರೆಟ್ ಆಗಿ ಮಾಡಿದ್ದೆ. ಆದ್ರೆ ನಾನ್ ದಾರಿ ಉದ್ದಕ್ಕೂ ಒಂದನ್ನ ಆರಿಸ್ಕೊಂಡಿದ್ದೆ. ಅವರಿಗೆ ಬೇರೆ ಏನ್ ಕೊಡ್ಬೇಕು ಅಂತ ನನಗ್ ಗೊತ್ತಿರ್ಲಿಲ್ಲ.
ನೀವು ಹೊಲಿಯೋ ಕೋಟು ನನಗೆ ಇಷ್ಟಿಷ್ಟ ಆಗುತ್ತೆ, ಎಷ್ಟು ಖುಷಿ ಕೊಡುತ್ತೆ ಅಂದರೆ ಪ್ರತಿ ಸಲ ನೀವೇ ನನ್ನ ಕೋಟ್ನ ಹೊಲಿಬೇಕು ಅನ್ಸುತ್ತೆ. ಮುಂಚೆಯಿಂದನೂ ನಾನು ಇನ್ನೊಂದು ಸ್ವಲ್ಪ ನಿಮ್ಮಿಬ್ಬರನ್ನು ಅಪ್ರಿಷಿಯೇಟ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಒಂದ್ ನಿಮಿಷ, ಅಪ್ಪ ನಮ್ಮಿಬ್ಬರಿಗೂ ಈ ರೀತಿ ಕಾಂಪ್ಲಿಮೆಂಟ್ ಕೊಟ್ಟಿದ್ದು ನನ್ಗೆ ನೆನಪೇ ಇಲ್ಲ. ನೀನು ಕೂಡ.
ನಾನು ಯಾವತ್ತೂ ಮಾಡಿಲ್ಲ, ಯಾಕಂದ್ರೆ ಮನ್ಸಲ್ಲಿರೋದನ್ನ ಹೇಳ್ಕೊಳ್ಳೋದು ನನಗೆ ಬರೋದಿಲ್ಲ. ಆದರೆ ನಿನ್ನ ತಂಗಿ ನೋಡೋದಕ್ಕೆ ತುಂಬ ಲೈವ್ಲಿ ಅಂಡ್ ಚಾಟರಿ ಆಗಿರೋದ್ರಿಂದ ಅವಳ ಹತ್ರ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ.
ಮತ್ತೆ ನೀನು ನನಗದನ್ನ ಮಾಡ್ತಿದ್ದೆ. ದೇವ್ರೇ, ನನ್ ಜೀವನ ಪೂರ್ತಿ ನಿನ್ನನ್ನ ಬ್ಲೇಮ್ ಮಾಡ್ತಾ ಇದ್ದೆ, ನೀವಿವಳನ್ನ ತುಂಬಾ ಪ್ರೀತಿಸ್ತಿದ್ರಿ ಅಂತ. ಮತ್ತೆ ನೀವು ಸ್ಟೆಲ್ಲಾಗೆ ತಿನ್ನಿಸ್ತಾ ಇದ್ರಿ. ನೀವ್ ಯಾವಾಗ್ಲೂ ನನ್ನ ದೊಡ್ಡ ಬೆಂಬಲವಾಗಿದ್ರಿ. ನಮ್ಮಿಬ್ರು ಗುಣ ಒಂದೇ ಥರನೇ. ಆದ್ರೆ ಈಗ ಬೇರೆಯವ್ರ ಫೀಲಿಂಗ್ಸನ್ನು ನಾವ್ ಅರ್ಥ ಮಾಡ್ಕೋಬೇಕು. ಏನ್ ಹೇಳ್ತೀರಾ?
ನಾನು ನಾನು ಈಗ ನಿಮ್ಮನ್ನ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ನಾನು ನಾನು ನಿಮ್ಮಿಬ್ರನ್ನೂ ಪ್ರೀತಿಸ್ತೀನಿ, ನಿಮ್ಮೆಲ್ಲರನ್ನೂ ಪ್ರೀತಿಸ್ತೀನಿ.
ಅಷ್ಟೇ, ನನಗೆ ಕಾಫಿ ಬೇಕು. <laughs>
ನಾವು ನಾವ್ ಸಾಧ್ಸಿದ್ವಿ. ಹೌದು, ನಾವ್ ಒಳ್ಳೆ ಟೀಮ್. ಇಲ್ ಕೇಳು, ನನ್ಗಿವತ್ತು ತುಂಬಾ ಖುಷಿ ಆಗ್ತಾ ಇದೆ. ನೀನ್ ಎಷ್ಟು ಅದ್ಭುತ ಅನ್ನೋದು ನನಗ್ ಗೊತ್ತೇ ಆಗಿರ್ಲಿಲ್ಲ. ನಾನು ನೀನು ಟ್ವಿನ್ಸೇ ಇರ್ಬೋದು, ಆದ್ರೆ ನಾವಿಬ್ರು ಡಿಫ್ರೆಂಟ್. ನೀನ್ ಹೇಗಿದ್ಯೋ ಹಾಗೆ ನನಗ್ ತುಂಬಾ ಇಷ್ಟ. ಆದ್ರೆ ನೀನ್ ಸ್ವಲ್ಪ ಕೋಪ ಕಮ್ಮಿ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. <laughs> ಖಂಡಿತ, ಹಾಗೆ ನೀನ್ ಸ್ವಲ್ಪ ತುಂಟುತನ ಕಮ್ಮಿ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ಎಷ್ಟೊಂದು ಮಾತಾಡ್ತೀಯ ನೀನು, ಅದ್ರರ್ಥ ನಾನ್ ಮಾತಾಡೋ ಅಗತ್ಯನೇ ಇಲ್ಲ. ಇದು ಒಂಥರ ಅದ್ಭುತ ಅನ್ಸತ್ತೆ. ಇಬ್ರು ಮಧ್ಯೆ ಇದ್ದಂತ ತಪ್ಪು ಅಭಿಪ್ರಾಯನ ಒಟ್ಟಿಗೆ ಕೂತು ಸಾಲ್ವ್ ಮಾಡ್ಕೊಂಡಿದ್ರಿಂದ ಸಹೋದರಿಯರ ಮಧ್ಯೆ ಸಂಬಂಧ ಗಟ್ಟಿಯಾಯ್ತು. ಪ್ರೀತಿ ತೋರ್ಸೋದು, ತಪ್ಪು ಅಭಿಪ್ರಾಯ ಸರಿ ಮಾಡ್ಕೊಳ್ಳೋದ್ರಿಂದ ಆಳವಾದ ಗಾಯ ಕೂಡ ಸರಿ ಹೋಗುತ್ತೆ.